ಭಾರತ ಸಂವಿಧಾನದಲ್ಲಿ ಒಟ್ಟು ಹನ್ನೆರಡು ಅನುಸೂಚಿಗಳು ಶೆಡ್ಯೂಲ್ಸ್ ಇವೆ. ಪ್ರತಿಯೊಂದು ಅನುಸೂಚಿಯು ಸಂವಿಧಾನದ ನಿರ್ದಿಷ್ಟ ವಿಷಯಗಳ ಬಗ್ಗೆ ವಿವರ ನೀಡುತ್ತದೆ. ಇಲ್ಲಿದೆ ಅವುಗಳ ಸಾರಾಂಶ. ಮೊದಲ ಅನುಸೂಚಿ, ಫಸ್ಟ್ ಶೆಡ್ಯೂಲ್, ಭಾರತದ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಪಟ್ಟಿ. ಅವುಗಳ ಗಡಿಗಳು ಮತ್ತು ಪ್ರಾದೇಶಿಕ ವಿವರ. ಎರಡನೇ ಅನುಸೂಚಿ, ಸೆಕೆಂಡ್ ಶೆಡ್ಯೂಲ್, ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಜ್ಯಪಾಲರು, ಲೋಕಸಭಾಧ್ಯಕ್ಷರು, ರಾಜ್ಯಸಭಾಧ್ಯಕ್ಷರು, ಸಚಿವರು, ನ್ಯಾಯಮೂರ್ತಿಗಳು ಮುಂತಾದವರ ವೇತನ, ಭತ್ಯೆ ಮತ್ತು ಸೌಲಭ್ಯಗಳ ವಿವರ. ಮೂರನೇ ಅನುಸೂಚಿ, ಥರ್ಡ್ ಶೆಡ್ಯೂಲ್, ರಾಷ್ಟ್ರಪತಿ, ಸಂಸತ್ ಸದಸ್ಯರು, ರಾಜ್ಯ ಶಾಸಕರು, ಸಚಿವರು, ನ್ಯಾಯಮೂರ್ತಿಗಳು ಮುಂತಾದವರು ಅಧಿಕಾರ ಸ್ವೀಕರಿಸುವಾಗ ಮಾಡುವ ಪ್ರತಿಜ್ಞೆ, ಶಪಥ. ನಾಲ್ಕನೇ ಅನುಸೂಚಿ, ಫೋರ್ತ್ ಶೆಡ್ಯೂಲ್, ರಾಜ್ಯಸಭೆಯಲ್ಲಿ ಪ್ರತಿ ರಾಜ್ಯಕ್ಕೆ ನೀಡಿರುವ ಸ್ಥಾನಗಳ ಹಂಚಿಕೆ. ಐದನೇ ಅನುಸೂಚಿ, ಫಿಫ್ತ್ ಶೆಡ್ಯೂಲ್, ಆಧುನಿಕ ಭಾರತದ ಅನುಸೂಚಿತ ಪ್ರದೇಶಗಳು, ಶೆಡ್ಯೂಲ್ಡ್ ಏರಿಯಾಸ್ ಮತ್ತು ಅನುಸೂಚಿತ ಜನಾಂಗಗಳ ಆಡಳಿತ ಸಂಬಂಧಿಸಿದ ನಿಯಮಗಳು. ಆರನೇ ಅನುಸೂಚಿ, ಸಿಕ್ಸ್ತ್ ಶೆಡ್ಯೂಲ್, ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಂ ರಾಜ್ಯಗಳ ಆದಿವಾಸಿ ಪ್ರದೇಶಗಳ ಸ್ವಾಯತ್ತ ಆಡಳಿತಕ್ಕೆ ಸಂಬಂಧಿಸಿದ ನಿಯಮಗಳು. ಏಳನೇ ಅನುಸೂಚಿ, ಸೆವೆಂತ್ ಶೆಡ್ಯೂಲ್, ಕೇಂದ್ರ ಮತ್ತು ರಾಜ್ಯಗಳ ಅಧಿಕಾರ ಹಂಚಿಕೆ. ಕೇಂದ್ರ ಪಟ್ಟಿ, ಯೂನಿಯನ್ ಲಿಸ್ಟ್, ರಾಜ್ಯ ಪಟ್ಟಿ, ಸ್ಟೇಟ್ ಲಿಸ್ಟ್, ಸಮವಾಯ ಪಟ್ಟಿ, ಕಂಕರೆಂಟ್ ಲಿಸ್ಟ್. ಎಂಟನೇ ಅನುಸೂಚಿ, ಏಯ್ತ್ ಶೆಡ್ಯೂಲ್, ಭಾರತದ ಅಧಿಕೃತ ಭಾಷೆಗಳ ಪಟ್ಟಿ. ಪ್ರಸ್ತುತ ಇಪ್ಪತ್ತೆರಡು ಭಾಷೆಗಳು ಸೇರಿವೆ. ಉದಾ: ಕನ್ನಡ, ಹಿಂದಿ, ಇಂಗ್ಲಿಷ್, ಸಂಸ್ಕೃತ ಇತ್ಯಾದಿ. ಒಂಬತ್ತನೇ ಅನುಸೂಚಿ, ನೈನ್ತ್ ಶೆಡ್ಯೂಲ್, ಕೃಷಿ ಸುಧಾರಣೆ, ಜಮೀನು ಸುಧಾರಣೆ ಮುಂತಾದ ಕಾನೂನುಗಳನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸದಂತೆ ರಕ್ಷಣೆ ನೀಡಲು. ಹತ್ತನೇ ಅನುಸೂಚಿ, ಟೆಂತ್ ಶೆಡ್ಯೂಲ್, ವಿರೋಧ ಪಕ್ಷ ಬದಲಾವಣೆ ಕಾಯ್ದೆ, ಆಂಟಿ ಡಿಫೆಕ್ಷನ್ ಲಾ. ಶಾಸಕರು ಅಥವಾ ಸಂಸದರು ಪಕ್ಷ ಬದಲಿಸಿದರೆ ಅವರ ಸದಸ್ಯತ್ವಕ್ಕೆ ಸಂಬಂಧಿಸಿದ ನಿಯಮಗಳು. ಹನ್ನೊಂದನೇ ಅನುಸೂಚಿ, ಅಲೆವೆಂತ್ ಶೆಡ್ಯೂಲ್, ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದ ಇಪ್ಪತ್ತೊಂಬತ್ತು ವಿಷಯಗಳು. ಹನ್ನೆರಡನೇ ಅನುಸೂಚಿ, ಟ್ವೆಲ್ಫ್ತ್ ಶೆಡ್ಯೂಲ್, ನಗರ ಪಾಲಿಕೆಗಳು, ಮ್ಯುನಿಸಿಪಾಲಿಟೀಸ್ಗೆ ಸಂಬಂಧಿಸಿದ ಹದಿನೆಂಟು ವಿಷಯಗಳು.